ಎಲ್ಲರಿಗೂ ನಮಸ್ಕಾರ, ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಧರ್ಮಸ್ಥಳದ ನ್ಯೂಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಧರ್ಮಸ್ಥಳ ಎಂಬ ಹೆಸರನ್ನು ನಾ ಏನು ಮಾಡ್ತೀನಪ್ಪ ಅಂದರೆ ಯೂಟ್ಯೂಬ್ನಾಗ ನೋಡಿರಿ ಸರ್ಚ್ ಮಾಡ್ತೀನಿ, ಧರ್ಮಸ್ಥಳ ನ್ಯೂಸ್ ಅಂತ ಸರ್ಚ್ ಮಾಡ್ತೇನೆ ರೀ. ಇಲ್ಲಿ ಯಾವುದೋ ಒಬ್ಬ ಹೇಳಿಕೆಯನ್ನು ಆಧರಿಸಿ ನಾವು ಇದನ್ನು ಮಾಡ್ತಾಯಿಲ್ಲ. ಇಲ್ಲಿ ನೋಡಿ, ಧರ್ಮಸ್ಥಳ ಎಂಬ ಟೈಟಲನ್ನು ಹಾಕಿದ ತಕ್ಷಣ ಇಲ್ಲಿ ನೋಡಿರಿ, ಎಲ್ಲ ನ್ಯೂಸ್ನಲ್ಲಿ ಒಬ್ಬ ಮುಸುಕುಧಾರಿ ವ್ಯಕ್ತಿಯ ಬಗ್ಗೆ ಮತ್ತು ವೀರೇಂದ್ರ ಹೆಗ್ಗಡೆಯವರ ಅಪಮಾನವನ್ನು ಇಲ್ಲಿ ಮಾಡತೊಡಗಿದ್ದಾರೆ. ಇಲ್ಲಿ ನೋಡಿ, ನ್ಯೂಸ್ನವರು ತಮ್ಮದೇ ಆದಂತಹ ಒಂದು ಚಾಣಾಕ್ಷ ಬುದ್ಧಿಯನ್ನು ಉಪಯೋಗಿಸಿ ಆ ಮುಸುಕುಧಾರಿಯ ಒಬ್ಬ ವ್ಯಕ್ತಿಯ ಎಲ್ಲ ರೀತಿಯಾದಂಥ ತನಿಖೆಯನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಮುಸುಕುಧಾರಿ ತನ್ನ ತಂಡದೊಂದಿಗೆ ಧರ್ಮಸ್ಥಳ ಹೆಸರನ್ನು ಕೆಡಿಸಲು ಈ ರೀತಿ ಮಾಡಿದನು ತಾನೇ ಒಪ್ಪಿಕೊಂಡಿದ್ದಾನೆ. ಮತ್ತು 16 ಗುಂಡಿಗಳನ್ನು ಅಗೆದು ತೋರಿಸಿ ಎಲ್ಲ ಅಧಿಕಾರಿಗಳ ಟೈಮನ್ನು ವ್ಯರ್ಥ ಮಾಡಿದ್ದಾನೆ ಮತ್ತು ನ್ಯೂಸ್ನವರಿಗೆ ಟೈಮ್ ವ್ಯರ್ಥ ಮಾಡಿದ್ದಾನೆ. ಮತ್ತು ನೋಡ್ರಿ ಇಲ್ಲಿ, ಆ ಬುರುಡೆ ನಾನು ಕೊಟ್ಟಿಲ್ಲ ಎಂಬ ಟೈಟಲ್ ಇದೆ. ಅನಾಮಿಕನ ಕೇಸ್ಗೆ ಟ್ವಿಸ್ಟ್ ಅಂತ ಇಲ್ಲಿ ಟೈಟಲ್ ಇದೆ ನೋಡಿ. ಮತ್ತು ಇಲ್ಲಿ ನೋಡ್ರಿ, ಅನಾಮಿಕನ ಸ್ನೇಹಿತ ಸುವರ್ಣ ನ್ಯೂಸ್ನ ಜೊತೆ ಮಾತನಾಡ್ಯಾನ್ರಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ರಾಜು ಅಂತ ಇವನ ಹೆಸರು ರೀ, ರಾಜು ಅಂತ ಇವನ ಹೆಸರು ರೀ. ಮತ್ತು ರಾಜುವನ್ ಏನಪ್ಪ ಅಂದ್ರೆ ಇವನ ಜೊತೆನೇ ಕೆಲಸ ಮಾಡ್ತಿದ್ರಿ ಮೊದಲ, ಅದು ಅವನು ಒಪ್ಕೊಂಡ ನೋಡ್ರಿ, ಅವನ ಜೊತೆ ಕೆಲಸ ಮಾಡ್ತಿದ್ರಿ. ಮತ್ತು ಅಲ್ಲಿ ಸುತ್ತಮುತ್ತ ನೀರಿನಾಗ ಬಾಡಿಗೆ ಬಿದ್ದಿರ್ತಾರಲ್ಲ, ಆ ಬಾಡಿಯನ್ನು ಎತ್ತಿ ಹಾಕೊಂಬಂದು ಅವನ ಮಣ್ಣು ಅಷ್ಟೇ ಮಾಡ್ಯಾರ ಅವರು. ಆದರೆ ಯಾವುದೇ ರೀತಿಯ ಮರ್ಡ್ರ್ ಆಗಲಿ ಇದನ್ನಾಗಲಿ ಯಾವುದೇ ರೀತಿ ಏನೂ ಅಲ್ಲಿ ಅಪಮಾನವಾದಂಥ ಏನು ಕೆಲಸ ಆಗಿಲ್ಲ ರೀ. ಇವರೆಲ್ಲ ಸೇರಿಕೊಂಡು ಧರ್ಮಸ್ಥಳದ ಹೆಸರನ್ನು ಕೆಡಿಸ್ಬೇಕಂತ ಈ ರೀತಿ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಇಂಟರ್ವ್ಯೂವನ್ನು ತೊಗೊಂಡಾರ ನೋಡ್ರಿ. ಮೃತದೇಹ ಮನೆಯಲ್ಲಿ ಹೂತಿದ್ರೆ 6 ತಿಂಗಳಲ್ಲಿ ಕರಗುತ್ತೆ ಅಂತ ಇಲ್ಲಿ ಐತ್ರಿ. ಅದು ಚಿಕ್ಕ ಮಕ್ಕಳು ಅಷ್ಟೇ ಕರಗ್ತಾವ್ರಿ, ದೊಡ್ಡವ್ರು ಕರಗಂಗಿಲ್ಲ ರೀ. ಆದರೆ ಅಲ್ಲಿ ಯಾವುದೇ ರೀತಿಯ ಅಸ್ಥಿ ಪಂಜರ ಹೆಚ್ಚು ಪತ್ತೆ ಆಗಿಲ್ಲ ರೀ. ಕೆಲವೊಂದಿಷ್ಟು ಅಸ್ಥಿ ಪಂಜರ ಅಷ್ಟೇ ಹೂತು ಹಾಕ್ಯಾರ ರೀ. ಆದ್ರೆ ಬಹಳಷ್ಟು ಅಂತ ಹೇಳ್ಯಾರಲ್ಲ, ಅಷ್ಟೊಂದು ಏನೂ ಹೂತು ಹಾಕಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂದೂ ಧರ್ಮದಿಂದ ದೂರವಿಡಲು ಯತ್ನ ಮಾಡುತ್ತಿದ್ದಾರೆ ಅಂತ ಇಲ್ಲಿ ಹೇಳ್ಯಾರ ನೋಡ್ರಿ. ಇಲ್ಲಿ ಏನು ಹೇಳ್ಯಾರಪ್ಪ ಅಂದ್ರೆ, ಧರ್ಮಸ್ಥಳದಾಗ ವೀರೇಂದ್ರ ಹೆಗ್ಗಡೆ ಅವರು ಜೈನ ಸಮುದಾಯದ ಅದಾರ್ರಿ, ಸಮುದಾಯದಾರ್ರಿ. ಇವರು ಧರ್ಮಸ್ಥಳದ ಮಂಜುನಾಥನನ್ನು ಸ್ವಾಮಿಯನ್ನು ಇವರು ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ, ಪ್ರತಿಷ್ಠಾಪನೆ ಮಾಡ್ಯಾರ ರೀ. ಅದಕ್ಕಾಗಿ ಒಂದು ಕೆಲವಷ್ಟು ಒಂದಿಷ್ಟು ಜನ ಏನು ಮಾಡ್ಯಾರಪ್ಪ ಅಂದ್ರೆ ಇವ್ರ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನು ಮಾಡಾಕತ್ತಾರ ನೋಡ್ರಿ. ಆರೋಪವನ್ನು ಮಾಡ್ಕೋತ ಧರ್ಮಸ್ಥಳದ ಹೆಸರನ್ನ ಕೆಡ್ಸತ್ತಾರ ರೀ. ಅಂದ್ರೆ ಇವರು ಹಿಂದೂ ಜೊತೆ ಸೇರಿ ದಾನ ಧರ್ಮ ಮತ್ತು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದನ್ನು ಎಲ್ಲರೂ ಹೊಟ್ಟೆ ಕಿಚ್ಚು ಪಟ್ಟು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ನೇರವಾಗಿ ಹೇಳ್ಯಾರ ನೋಡ್ರಿ. ಆ ವೀರೇಂದ್ರ ಹೆಗ್ಗಡೆ ಅವರು ಫಸ್ಟ್ ರಿಯಾಕ್ಷನ್ ಎಂಬುದನ್ನು ಇಲ್ಲಿ ನೋಡ್ರಿ, ಎಲ್ಲ ನ್ಯೂಸ್ ಚಾನಲ್ ಆಗೈತ್ರಿ ಈಗ. ಆಮೇಲೆ ಅನಾಮಿಕ ಹೇಳೋದು ಇಷ್ಟೇ ಅಂತ ಕೊಟ್ಟಾರ ನೋಡ್ರಿ. ಅನಾಮಿಕ ಏನು ಹೇಳಪ್ಪ ಅಂದ್ರೆ ಬರೀ ಸುಳ್ಳು ಸುದ್ದಿ ರೊಟ್ಟ, ಇನ್ನೊಬ್ಬರ ರೊಕ್ಕನ ಇಸ್ಕೊಂಡು ಬಟ್ ಧರ್ಮಸ್ಥಳದ ಬಗ್ಗೆ ಸುಳ್ಳು ಸುದ್ದಿಯನ್ನು ಹಬ್ಬುತ್ತಾ ಜನರ ಮನಸ್ಸನ್ನು ಎಲ್ಲ ಕೆಡ್ಸಾತ ನೋಡ್ರಿ. ಆಮೇಲೆ ನೋಡ್ರಿ, ಧರ್ಮಸ್ಥಳ ಅನಾಮಿಕನಿಗೆ ನಮ್ಮ ಟೀಮ್ ಹೇಳಿಕೊಟ್ಟಿತ್ತಂತೆ. ಅಂದ್ರೆ ಅವ್ರು ಏನು ಹೇಳ್ಯಾರಪ್ಪ ಅಂದ್ರೆ ತಮ್ಮ ಬಗ್ಗೆ ತಾವೇ ಏನಂತಾರಲ್ಲ ತಮ್ಮದೇನು ತಪ್ಪಿಲ್ಲ ಎಂಬುದನ್ನು ಇಲ್ಲೇ ತೋರಿಸ್ಕೊಡತ್ತಾರೆ. ಯಾರು ರೀ? ಪುಟ್ಟಣ್ಣವರು ರೀ. ಇವರು ಪುಟ್ಟಣ್ಣವರು ರೀ. ಮತ್ತು ಇಲ್ಲೊಂದು ನಿನ್ನೆ ಒಂದು ನ್ಯೂಸ್ ಆಗೈತೆ ನೋಡ್ರಿ, ಪಬ್ಲಿಕ್ ಜೊತೆ ಸುಜಾತ ಭಟ್ ಅಂತಾರೆ. ಇಲ್ಲಿ ಸುಜಾತ ಭಟ್ ಅವರು ಸಹ ಎಲ್ಲ ಸುಳ್ಳು ಹೇಳ್ಯಾರ ನೋಡ್ರಿ. ಯಾವುದೋ ಒಂದು ಫೋಟೋವನ್ನು ತಂದು ಇವರೇ ನನ್ನ ಮಗಳು ಅಂತ ಕಾಣೆಯಾಗ್ಯಾರ ಅಂತ ಇವರು ರೊಕ್ಕವನ್ನು ತಗೊಂಡು ಬರೀ ಸುಳ್ಳು ಸುದ್ದಿ ಧರ್ಮಸ್ಥಳದ ವಿರುದ್ಧ ಇವರು ಹಬ್ಯಾರ ನೋಡ್ರಿ. ಒಟ್ಟಾರೆ ಹೇಳ್ಬೇಕಂದ್ರೆ ಧರ್ಮಸ್ಥಳದ ವಿರುದ್ಧ ಇವರು ತಮ್ಮದೇ ಆದಂಥ ಒಂದು ಕೆಟ್ಟ ಭಾವನೆಯನ್ನು ಇಟ್ಟುಕೊಂಡು ಅಪಮಾನ ಆಗಬೇಕಂತ ಇಷ್ಟೆಲ್ಲ ಮಾಡತ್ತಾರ ನೋಡ್ರಿ. ಇವತ್ತಿನಿಂದ ಇದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.